ಬದನೇಕಾಯಿ, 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 ಬದನೇಕಾಯಿ ಕಣಮ್ಮೋ, ಬದನೇಕಾಯಿ, ಬದನೇಕಾಯಿ, ಬದನೇಕಾಯಿ ಕಣಮ್ಮೋ, ಬದನೇಕಾಯಿ, ಬದನೇಕಾಯಿ. ಬಾ ಬಾ ರಂಗಜ್ಜಿ, ಹೆಂಗೆ ಬದನೇಕಾಯಿ ಕೆಜಿ? 40 ರೂಪಾಯಿ ಕೆಜಿ ಕಣೆ ಕಣಮಕ್ಕ. ಇಳಿಸ್ಕೊಡೋಣ? ಇಳ್ಸೋದೆಲ್ಲ ನೋಡೋಣ. ಹ್ಞೂ, ಹೆಂಗೈದಾವೆ. ಹೋಗ್ ಮೊನ್ನೆ ದಿನ ನಾನು ತಾಂಡಿದ್ದೆ ತಿಮ್ಮಜ್ಜಿ ತಾಗೆ. ಏ ಹೋಗ್ ಬೋಲ್ ಉಳ್ಕ ಅಂದ್ರೆ ಉಳ್ಕ. ಅದಕ್ಕೆ ನೋಡೋಣ, ಅದೇ ಇಳಿಸ್. ಏ ನಮ್ಮವೇನು ಬದನೆಕಾಯಿ ಜರಿಯಂಗಿಲ್ಲ ಕಣೆ ಕಣ್ಮಕ್ಕ. ನೋಡಂಗೆ ಹೆಂಗಿದಾವೆ. ಇನ್ನು ಈಗಿನ ಹೊಲ್ದಾಗಳವು ಇಲ್ಲೋಡ್ ಕಿತ್ಕೊಂಡು ಇಲ್ಲಿಗೆ ತಕೊಂಬಂದಿದ್ದು. ನಾವು ಉಳ್ಕ ಪಳ್ಕ ಎಲ್ಲನ ಅಲ್ಲೇ ಆರಿಸಿ ನಮ್ಮ ಹಸಿಗೆ ಹಾಕ್ಬಿಡ್ತೀವಿ. ನಾವು ಒಂದೇ ಒಂದು ಉಳ್ಕ ಹಾಕ್ಕೊಂಬರಲ್ಲ ನಾನು. ಚೆನ್ನಾಗಿದೆ ನೋಡಿ ಬದನೆಕಾಯಿ. ಎಣ್ಗಾಯಿ ಮಾಡೋಣ ಅಂತ ಇದ್ನಮ್ಮ. ಇವು ಯಾಕೋ ಕರೆ ಬದನೆಕಾಯಿ, ಬಿಳೆ ಬದನೆಕಾಯಿ ಆಗಬೇಕಾಗಿತ್ತು. ಚೆನ್ನಾಗಿರೋದು ಎಣ್ಗಾಯಿ ಸಾರು ಮಾಡೋಕ್ಕೆ. ಇವು ಕರೆ ಬದನೆಕಾಯಿ ಒಂದಿಟ್ಟು ಕರ್ಲ್ಗೈಗೆ ಬೀಳ್ತವೆ. ಒಂದಿಟ್ಟು ಚೆನ್ನಾಗಾಗಲ್ಲ ಇವು ರುಚಿಯಾಗಿ. ಬಿಳೆ ಬದನೆಕಾಯಿ ಆಗಬೇಕಾಗಿತ್ತು. ಏ ಮಾಡಂಗೆ ಎಷ್ಟು ಚೆನ್ನಾಗಿರುತ್ತೆ ಸಾರು. ನಮ್ಮ ಮನೆಯಾಗೆ ನೆನ್ನೆ ದಿನ ಕಿತ್ಕೊಂಬಂದು ಚಪಾತಿ ಮಾಡಿ ಎಣ್ಗಾಯಿ ಸಾರು ಮಾಡಿದ್ವಿ. ಸಾರಂತೂ ಬಿಡು ಹೆಂಗಿತ್ತು. ಮಾಡಿ ಏನಾಗಲ್ಲ, ಚೆನ್ನಾಗಿದೆ ನೋಡಿ. ಇತ್ಲಾಗ್ಲ ತಕಳಿ ಒಂದಿಟ್ಟು ಬೆಳಗೈದಾವ ನೋಡು, ಆ ಒಂದಿಟ್ಟು ಕರ್ಗೈದಾವೆ. ಏನಾಗಲ್ಲ, ಒಂದೇ ಒಂದು ಉಳ್ಕಿಲ್ಲ. ನೀನು ಹೆಂಗನ ನೋಡು, ಒಂದು ಉಳ್ಕ ಸಿಕ್ಕಿರ್ ಕೇಳು. ಹೆಂಗೆ ರಂಗಮ್ಮನವರೇ ಬದನೆಕಾಯಿ? 40 ರೂಪಾಯಿ ಕೆಜಿ ಕೊಟ್ಟೈದ್ನಿ ಕಣೆ. ಏ ಏಳು 40 ಯಾಕೆ ಕೇಳ್ತಿ ನೀನೆಲ್ಲ? 30 ರೂಪಾಯಿ ಹೆಂಗೆ ಕೊಡ್ತಾರೆ ಗನವಾಗಿ? 20 ರೂಪಾಯಿ ಎಮ್. ಆ ಉಳುಕ್ ಬದನೆಕಾಯಿ ನೀನು 40 ರೂಪಾಯಿ ಹೇಳ್ತೀಯ. ಏ ಲಸ್ಮಕ್ಕ, ನಮ್ಮ ಬದನೆಕಾಯಿ ಒಂದು ಈಟಾನ ಉಳುಕಿಲ್ಲ, ಬಾ ನೋಡು. ಒಂದೇ ಒಂದು ಉಳ್ಕ ಇಲ್ಲ. ಒಂದು ಉಳ್ಕ ಸಿಕ್ಕಿದ್ರೆ ನಾನು ಕೇಳಿದ್ ಕೊಡ್ತೀನಿ. ನಾನು ಒಂದೇ ಒಂದು ಉಳ್ಕ ಹಾಕ್ಕೊಂಬರಲ್ಲ ಕಣಿ. ಎಲ್ಲನ ಹೊಲ್ದಾಗ್ಲೇನೆ ತೆಗ್ದು ಹಸಿಕಾಕ್ ಬರ್ತೀನಿ. ಒಂದು ಬದನೆಕಾಯಿ ನಾನು ಉಳ್ಕದ ಬದನೆಕಾಯಿ ತಕೊಂಬರಲ್ಲ. ಚೆನ್ನಾಗಿದ್ದಾವೇನೆ ಕಣ್ಮಕ್ಕ ಬದನೆಕಾಯಿ, ನೋಡ್ತಾ ಇದೀಯಾ? ಹ್ಞೂ, ಅದೇ ಆರಿಸ್ತಾ ಇದೀನಮ್. ನೋಡ ಅಂತ ಹೇಳಿ ಒಂದು ಅರ್ಧ ಕೆಜಿ ತಾಮಾನ ಅಂತ ಆರಿಸ್ತಾ ಇದ್ದೀನಿ. ಬಾ ನೋಡ್, ತಾಮಂಗಿದ್ರೆ ತಕ ಬಾ ನೀನು. ಸುಮ್ಮನೆ ಅಳ್ಳಾಕ್ಬೇಡ್ರಿ. ಆ ಓಟನು ಇದಾಗ್ತವೆ, ಅಪ್ಪ ತಕೊಳ್ರಿ. ನೀವು ಒಂದೆರಡು ಬದನೆಕಾಯಿನ, ಅವು ಬದನೆಕಾಯಿ ಮೇಲೆ ಉಳುಕಿದ್ದೇ ಇರ್ತಾವಮ್ಮ. ಸುಮ್ಮನೆ ಹೊಡೆಲು ಮ್ಯಾಕೋ, ಹೊಡೆಲು ಮ್ಯಾಕೋ, ಸುಮ್ಮನೆ ಅಳ್ಳಾಕ್ತಿರಲ್ಲೇ ತಾಯಿರ. ಸುಮ್ಮನೆ ತಕೊಳ್ರಿ. ನೋಡಿ ಲಸ್ಮಕ್ಕ, ಇವೆಲ್ಲ ಏನಾಗ್ಯಾವ ನೋಡಿ, ಅಂತ ಚೆನ್ನಾಗೈದ ಬದನೆಕಾಯಿ. ಏ ಸುಮ್ಮನೆ ಕುಕ್ಕ, ನಾವೆಲ್ಲ ತಕೊಂತೀವಿ. ಮೊನ್ನೆ ಸಾ ತಿಮ್ಮಜ್ಜಿ ತಕೊಂಡು ಉಳ್ಕ ಅಂದ್ರೆ ಉಳ್ಕ ಹೋಗತ್ತ. ಬಜ್ಜಿಗೆ ಬೇಷೈದ್ನಿ. ಅಯ್ಯಯ್ಯಪ್ಪ, ಉಳುಕ್ ನೋಡೇನೆ ಕ್ಯೂಸಕ್ಕಾಗ್ಲಿಲ್ಲ ಬಜ್ಜಿನ. ಅದೇ ಬಿಸಾಕಿ ಸುಮ್ಮನೆ ಚಟ್ನಿ ಹರ್ಕೊಂಡು ಉಂಡ್ವಿ. ನಂಗೆ ಉಳ್ಕ ಅಂದ್ರೆ ಉಳ್ಕಾಗಿತ್ತು. ಹ್ಞೂ, ಮತ್ತೆ ನಾನು ತಕೊಂಡಿದ್ದೆ. ನಾನು ಯಪ್ಪ ಕೊಯ್ದು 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 ಬಿಸಾಕಿದ್ದೆ. ನಾನು ಮಸ್ಕ ಸಾರಿಗೆ ಹಾಕಣ ಅಂತ ಕೊಯ್ತಿದ್ದೆ ಲಸ್ಮಕಯ್ಯ, ಒಂದೇ ಒಂದು ಸೆನಕ್ಕಿಲ್ಲ. ನಾನು ಕೊಯ್ಕೊಂಡು ಕೊಯ್ಕೊಂಡು ಬಿಸಾಕ್ತೆ ಅತ್ತ. ಇನ್ನೇನು ಮಾಡ ತಾ, ಕೊಯ್ಕೊಂಡ್ರೆ ಒಂದಿಟ್ಟು ಉಳುಕ್ ಬಿಟ್ಟು ಸೆನಕ್ಕಿರೋದನ್ನ ಕೊಯ್ಕೋಬೋದು. ಈ ಬಜ್ಜಿ ಪಜ್ಜಿಗೆ ಏನಾನ ಬೇಯಿಸ್ಬಿಟ್ರೆ ರಾಮ ರಾಮ ರಾಮ, ಉಳುಕ ಆ ಹುಳ ನೋಡಿದ್ರೆ ಬಜ್ಜಿ ಉಂಡಂಗ ಅವತ್ತು ಕಾಣ್ತಾಯಿ.
ಏ, ಅದೇನೋ ಬರುತ್ತೆ, ಅದನ್ನ ಹಾಕಿದ್ರೆ ಹುಳಕ್ಕಾಗಲ್ಲ. ನಮ್ಮ ಹುಡ್ಗ ಅದು ಯಾತ ತಂದು ಹೊಡೆದಿದ್ದ, ಹುಳ ಆಗ್ದಿಲ್ದಂಥದ್ದು. ಹುಳ ಆಗಲ್ಲ ಅಂತದ್ದು ಹೊಡೆದ್ರೆ. ಬದನೆಕಾಯಿ ಹೆಂಗೆ ರಂಗಮ್ಮ ಬದನೆಕಾಯಿ? 40 ರೂಪಾಯಿ ಕೆಜಿ ಅಮ್ಮ. ಬಾ, ತಕ ಬನ್ನಿ, ಇನ್ನೊಂದು ಅರ್ಧ ಕೆಜಿ. ಚೆನ್ನಾಗಿದೆ ಬದನೆಕಾಯಿ. ಬಜ್ಜಿ ಕಿಸಕ್ಕು ಹತ್ಕೊಂಡು ಒಂದೇ ಒಂದು ಉಳುಕಿಲ್ಲ ನೋಡು. ತಿಮ್ಮಕ್ಕರವು ಬೋಲ್ ಉಳುಕಾಗಿದ್ವಂತೆ. ನಮ್ಮ ನೋಡ್ಬ ಬದನೆಕಾಯಿ ಹಂಗ ಇದ್ದಾವೆ, ಒಂದೇ ಒಂದು ಉಳುಕಿಲ್ಲ. ಏ, 30 ರೂಪಾಯಿ ಮಾಡ್ಕೊಂಡು ಕೊಡು. ಅಷ್ಟೇನಿ, ಯಾಕೆ ಸುಮ್ಮನೆ 40 ಹೇಳ್ತೀನಿ ನೀನು? ಸರ್ ಬಂದಂಗೆ ಹೇಳ್ಬಾರ್ದು, ಸುಮ್ಮನೆ ಬಾಯಿಗೆ ಬಂದಂಗೆ. ಬ್ಯಾಳ್ದಿರವು ಒಂದಿಟ್ಟು ಹೆಚ್ಚು ಕಮ್ಮಿ ಕೊಟ್ಟು ಹೋಗ್ಬೇಕಮ್ಮ. ಬ್ಯಾಳ್ದಿರವು ನೀವೇ ತಾಯಿ 40 ರೂಪಾಯಿ ಗಟ್ಟಲೆ ಹೇಳ್ತೀರಾ. ಕೊಡು ಸುಮ್ಮನೆ ಒಂದು ಅರ್ಧ ಕೆಜಿ ಕೊಡು, 30 ರೂಪಾಯಿ ಮಾಡ್ಕೊಂಡು. ಹ್ಞೂ, ತಗೊಳ್ರಿ ತಾಯಾರ. ನೀವೆಲ್ಲಿ ನಾವು ಹೇಳಿದ ರೇಟ್ಗೆ ತಕೊಂತೀರ. ಹ್ಞೂ, ತಗೊಳ್ರಿ, ಆರಿಸ್ಕೇಳ್ರಿ ಎಲ್ಲ ರಪ್ಪಪ್ಪನ. ನಿಮಗೆ ಬೇಕಂದ್ರೆ ಒಳ್ಳೊಳ್ಳೆ ಆರಿಸ್ಕೇಳ್ರಿ. ಯಾತನ ತೋರಕ್ಕಿಲ್ವೇನಿಲ್ಲ ಲಸ್ಮಕ್ಕ? ಯಾತನ ಉಂಟಬ್ಬ ಯಾತ? ಏ ಬಿಡತ್ತ, ಸೆರಗ್ನಕ್ಕೆ ಹಾಕ್ಕೊಂಡು ಹೋಗ್ತೀನಿ. ಸೆರಗ್ನಾಕಿ ಹಾಕ್ಕೊಂಡು ಹೋಗ್ತೀನಿ. ರಂಗಜ್ಜಿ, ಅಯ್ಯೋ ಅವಳು ಕೇಳ್ತಿದ್ಲು ನೋಡು ಮಂಗಳಮ್ಮ, ಅವಳು ಬದನೆಕಾಯಿ ಬೇಕು ಅಂತೇಳಿ ಅದ್ದಂಗೆ ನಮ್ಮ ಮನೆ ತಕ ಬಂದಿದ್ಲು. ಮಂಗಳಮ್ಮರ ಮನೆ ತಕ ಕೊಟ್ಟೋಗು, ತಾಂತೀನಿ ಅಂತಿದ್ಲು, ತಾಂತಾಳೇನ? ಏ, ಅವಳೆಲ್ಲಿ ತಕೊಂತಾಳೆ ತಕ. ತಾಮಲ್ಲ ಏನಿಲ್ಲ, ಸುಮ್ಮನೆ ಇಸ್ಕೊಂಡು ಹೋಗಕ್ಕೆ ಬತ್ತಾಳೆ ಪುಕ್ಸೆಟವ. ಯಾರನ ಬಂದ್ರು ತಾಂತೀನಿ ಅಂತಾಳೆ, ತಾಮದೇ ಇಲ್ಲ. ಬೇಕಾದ್ರೆ ಹೋಗಿ ಕೇಳಲಿ ರಂಗಮ್ಮ ಬದನೆಕಾಯಿ ತಕಳೆ ಅಂತ. ಬ್ಯಾಡ, ಅಲ್ಲಿ ಲಸ್ಮಕ್ಕರ ಮನೆಗೆ ಇಸ್ಕೊಂಬಂದಿ ಅಂತಾಳೆ. ಅವಳು ತಕಮಲ್ಲ, ಅವಳು ಬರೀ ಅವ್ರವ್ರ ಮನೆ ತೀರ್ದೇ ಮಾಡ್ತಾಳೆ ಸಾರ. ಹ್ಞೂ, ಅವಳು ಹಂಗೆ ಮತ್ತೆ. ನಮ್ಮ ಮನ್ಯಾಗ ಎರಡು ಹಸ್ರುಗಾಯಿ ಇಸ್ಕೊಂಡು ಹೋಗ್ತಾಳೆ, ಎರಡು ಬದನೆಕಾಯಿ ಇಸ್ಕೊಂಡು ಹೋಗ್ತಾಳೆ. ಹಸ್ರುಗಾಯಿ ಹಾಕಿಲ್ವೇ ನೀವು? ನಮ್ಮ ಮನೆಗೆ ಹಸ್ರುಗಾಯಿ ಉಪ್ಪಟ ಖಾಲಿ ಆಗಿದ್ವಮ್ಮ. ಏ, ನಾಳೆ ಕನ್ನಡದ ಬಿಡಿಸ್ತೀವಿ ಅವಳು, ತಕೊಂಬತ್ತೀನಿ. ಹಸ್ರುಗಾಯಿನೂ ಹಾಕಿದೀವಿ, ನಾಳೆ ಕನ್ನಡದನ ಬಿಡಿಸ್ತೀವಿ. ತತ್ತೀವಿ ಅವಳು ತಕೊಂಬಂತಿ. ನೋಡಿ ಹಂಗನ ಹೊಲ್ದೊಳಗೆ ಬದನೆಕಾಯಿ, ಟಮಾಟೆ ಹಣ್ಣು, ಹಸ್ರುಗಾಯಿ ಎಲ್ಲ ಹಾಕಿದ್ರ ರಂಗಜ್ಜಿರು. ಅತ್ತ ಹೆಂಗತ್ತ ಚೆನ್ನಾಗಿ ದುಡ್ಡು ಮಾಡ್ಕೊಂತಿ ಅತ್ತ. ತೋ, ಬೋಲ್ಪಾಟ್ ಕಣೆ ಲಸ್ಮಕ್ಕ, ಹಂಗ ಮಾಡ್ತೀವಿ ಹಂಗಾಗುತ್ತೆ ಹೊಲ್ದಾಗಳು ಬದುಕು ಬೋಲ್ಪಾಟು. ನಾವಾಗತಿ ಮಾಡ್ತೀವಿ ಹೋಗತ್ತ. ನೋಡಿ, ಅದಾಗಿಂದ ಇವನ್ ಬದನೆಕಾಯಿ ಬಿಡಿಸ್ಕೊಂಬರೋದು, ಅದ್ರ ಒಟ್ಟು ಉಳ್ಕಾದಾಕೋದು, ಮಾರೋದು. ಅಯ್ಯೋ, ಬೋಲ್ ಪಜಿತಿ ತಗ. ಹೊಲ್ದಾಗಳದ್ದು ಬದುಕು. ಹ್ಞೂ, ಪಜಿತಿ ಅಮ್ಮ, ಏನು ಮಾಡ್ತೀವಿ? ಒಂದು ಎರಡು ದಿನ ಕಷ್ಟಪಟ್ಟು ಮಾಡ್ಬೇಕಲ್ಲ ರಂಗಮ್ಮ, ಏನು ಮಾಡೋಕ್ಕಾಗಲ್ಲ. ಹೆಂಗ ನೀರು ಬಿದ್ದಾವೇನ ಬೋರ್ನಾಗಿ, ಹೆಂಗ ತರಕಾರಿ ಪರ್ಕಾರಿ ಬೆಳ್ಕೊಂಡು ಹೆಂಗ ತಳ್ಳಂಗೆ ನೆಮ್ಮದಿ ಜೀವನ ಮಾಡ್ಬೋದು ಸುಮ್ಕಿರ್. ಓಟು ಅಲ್ಲೋ ಇಲ್ಲೋ ಓಟು ಬತ್ತಿಗೆ ಹೋಗಕ್ಕೆ ನಾನು ಒಂದಿಷ್ಟು ತರಕಾರಿ ಪರ್ಕೊಂಡು ಸೊಪ್ಪು ಪಪ್ಪು ಒಯ್ಕೊಂಡತ್ತ ನೆಮ್ಮದಿ ಜೀವನ ಮಾಡ್ಬೋದು. ಹ್ಞೂ, ಹೆಂಗನ ನಮ್ಮ ಬೋರ್ನಾಗ ಒಂದು 2 ಇಂಚ್ ನೀರು ಬರೋದ್ಕತ್ತ ಎಲ್ಲ ತರಕಾರಿ ಸೊಪ್ಪು ಒಯ್ದಿದೆ ಇವತ್ತು. ಹ್ಞೂ, ನಿನ್ನ ಸೊಸೆನೂ ಎದ್ದಾಗ ಸೊಪ್ಪು ತಗೊಂಬಂದಿತ್ತಮ್ಮ, ಅದಕ್ಕೆ ನೀನು ಇವಾಗ ಬದನೆಕಾಯಿ ತಗೊಂಬಂದಿದ್ದೀ. ಹೆಂಗ ನೋಡು, ಒಂದು 2 ಇಂಚ್ ನೀರು ಬೀಳೋದಕ್ಕೆ ಎಲ್ಲ ತರಕಾರಿ ಒಯ್ಕೊಂಡು ಅತ್ತೆ ಸೊಸೆ ಇಬ್ಬರಾಳು ತರಕಾರಿ ಎಲ್ಲ ಬಿಡಿಸ್ಕೊಂಡು ಸೊಪ್ಪು ಕಿತ್ಕೊಂಡು ಸೊಪ್ಪು ತರಕಾರಿ ಮಾರ್ಕೊಂಡು ಇದ್ರಾಗೆ ದುಡ್ಡು ಮಾಡ್ಕೊಂತೀರ. ನೋಡಮ್ಮ ಹೆಂಗ. ಒಟ್ಟು ಬೇರೆಯವ್ರಿಗೆ ಬದುಕಿಗೆ ಹೋಗೋದ್ಕಿನ ನಮ್ಮ ಬದುಕು ನಾವು ಮಾಡ್ಕೊಂಬದೇ ವಾಸಿ ಅತ್ತ.
ಮತ್ತು ಇವತ್ತು ನಿಮ್ಮದು ಜೀವನ 2 ಇಂಚ್ ನೀರು ಬಿದ್ದುಬಿಟ್ರೆ ಬದನೆಕಾಯಿ, ಟಮಾಟೆ ಹಣ್ಣು, ಹಸ್ರುಗಾಯಿ, ಸೊಪ್ಪು ಇಂಥವೆಲ್ಲ ಹಾಕ್ಕೊಂಡು ನೆಮ್ಮದಿ ಜೀವನ ಮಾಡ್ಬೋದು. ಬೆಂಡೆಕಾಯಿ, ಗೋರಿಕಾಯಿ ಇಂಥವೆಲ್ಲ ಬೆಳೆದ್ರಿ ಬೋಲ್ ಚೆನ್ನಾಗಿ ದುಡ್ಡಾಗುತ್ತೆ. ಒಳ್ಳೆಗೆ ಸುಮ್ಮನೆ ಬೆಂಗ್ಳೂರು ಕಡೆಗೆ ಹೋಗಿ ದುಡಿಯೋದಕ್ಕೆ ನಾನು ಈಗ ಒಂದು ಬೋರು ಹಾಕಿಸ್ಬಿಟ್ಟು ಒಂದು 2 ಇಂಚ್ ನೀರು ಬಿದ್ದರೆ ತರಕಾರಿ ಪರ್ಕೊಂಡು ಬೆಳ್ಕೊಂಡಾದ್ರೂ ಜೀವನ ಮಾಡ್ಬೋದು. ಒಟ್ನಲ್ಲಿ ಮಾಡ್ಬೇಕಷ್ಟೇ. ಮಾಡಿ ಒಟ್ಟು ನೆಮ್ಮದಿಗೆ ಇರ್ಬೋದು. ಹೊಲ್ತಕ್ಕ ಮನೆಗೆ ಹೋಗ್ತಾನೆ. ಸಾಕಾತು ಅಂದಂಗೆ ಮಾಡಂಗಿರ್ಬೇಕು ಕಣೇ ಕಣ್ಮಕ್ಕ. ಈ ತಕೊಳ್ರಿ ತಾಯಾರ, ನೀವು ಒಂದು ಅರ್ಧ ಅರ್ಧ ಕೆಜಿ ಬದನೆಕಾಯಿ ತಮತ್ ಜೋಳತ್ ಮಾಡ್ತೀರತ್ತ. ಕೂಲಿ ಪಾಲಿ ಹೋಗ್ತಾರ, ಅಪ್ಪನು ಹೋಗ್ತೀನಿ. ತಿರ್ಗಿ ಹೆಂಗಸ್ರು ಒಟ್ಟು ಅಡುಗೆ ಪಡಿಗೆ ಮಾಡ್ತಿರ್ತಾರೆ. ನಾನು ಇವಾಗಿನ ಬೇಕಾಯ್ತು ಬದನೆಕಾಯಿ ಸಾರ ಆತು ಅಂತಾರೆ. ತಕೊಳ್ರಿ. ಲಕ್ಷ್ಮಕ್ ಸುಮ್ಮನೆ ಮಾತಾಡ್ತಾಳೆ ಬರೀ, ತಕಮಲ್ಲ. ಏ ಹೋಗಿ ಬಂದು ತಡಿ, ಆಯ್ಸ್ಕೊಂಬದ್ ಬೇಡಿ ಬದನೆಕಾಯಿ. ಅವು ಉಳ್ಕಂದ್ರೆ ಉಳ್ಕಿರ್ತವೆ ನೋಡಿ, ಅಚ್ಚುಕಟ್ಟ ತಕೋಬೇಕು. ಒಟ್ಟು ಉಳ್ಕಿದ್ರೆ ಅಕ್ಸರ್ ಬರಲ್ಲ. ಅಯ್ಯಪ್ಪ, ಬದನೆಕಾಯಿಗಳ ಹುಳ ನೋಡಿರೇ, ಮೈ ಕೂದಲಲ್ಲಿ ನೆಟ್ಟಗಾಗ್ತಾವ ಹಂಗೇನು. ಅಯ್ಯಪ್ಪ, ಹಿಂಗೇನು ಗೆಣಕ ಹುಳ ಇಟ್ಟಿಟ್ಟದ ಇಟ್ಟಿಟ್ಟದ ಇರ್ತವೆ. ಕೊಯ್ದ್ರೆ ಹಂಗೆ ಹಿಂಗೆ ಮುಷ್ಣಿ ಹೊರಡಿಸ್ತಾವ ಅವು. ಏ ಇರ್ತಾವ ಬದ್ನೆಕಾಯಿ ಮೇಲೆ ಹುಳ ಇರ್ತಾವ ಕಣೆ ಲಸ್ಮಕ್ಕ. ಏನು ಎಲ್ಲಾದ್ರಾಗ ಹುಳನೇ ಇವಾಗ, ಏನು ಮಾಡೋಕ್ಕಲ್ಲ, ನೋಡ್ಕೊಂಡು ಅಚ್ಚುಕಟ್ಟ ತಕೊಂಡು ಅಚ್ಚುಕಟ್ಟ ಕೊಯ್ದು ಹಾಕಬೇಕು. ಎಲ್ಲಾದ್ರಾಗೂ ಹುಳನೇ ಇವಾಗ. ಏ ಏನಂದ್ರೆ ಬದ್ನೆಕಾಯಿಗಳ ಹುಳ ಅಯ್ಯಯ್ಯಮ್ಮ ಇಟ್ಟಿಟ್ಟದ ಇರ್ತಾವ ಅವ್ನು ನೋಡಿ. ಯಪ್ಪ, ಮನೆಗಿಂದ ಬಜ್ಜಿ ಬೇಯಿಸಿ ಬೇಡ. ನಮ್ಮ ಹಳ್ಳಿ ಕಡೆಗೆ ನಮ್ಮ ಹೆಂಗಸರು ಬದನೆಕಾಯಿ ತಮಕ್ ಒಂದು ಗಂಟೆ ಆಗುತ್ತೆ. ನೋಡಿ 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 ನೋಡಿ, ಎಳ್ಳಾಕಿ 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 ಬದನೆಕಾಯಿ ತಮಕ್ಕೆ ಒಂದು ಗಂಟೆ ಸೀದಾಗುತ್ತೆ. ಬದನೆಕಾಯಿ ಅಂತಲೇ ಅಲ್ಲ, ಇನ್ನು ಯಾವ್ದು ಬಂದ್ರೂ ಅಷ್ಟೇ. ನೋಡಿ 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 ತಾಮಕ್ಕೆ ಆಗುತ್ತೆ. ಏನೇಂದ್ರೆ ಒಂದು ಅರ್ಧ ಕೆಜಿ ಬದನೆಕಾಯಿ ತಾಮಕ್ಕೆ ಅರ್ಧ ಗಂಟೆ ಮಾಡ್ತಾರೆ. ಹಿಂಗೆ ಸುಮ್ಮನೆ ತಕಮನ ಬದನೆಕಾಯಿನ ಮೇಲೆ ಉಳ್ಕಿರ್ತವೆ ಎಂಬಲ್ಲ. ಏನು ಮಾಡೋಕ್ಕಾಗಲ್ಲ, ಬದನೆಕಾಯಿನ ಮೇಲೆ ಉಳ್ಕಿರ್ತವೆ, ಕೊಯ್ದು ಹಾಕ್ಬೇಕು, ನೋಡ್ಕೊಂಡು ಹಾಕ್ಬೇಕು. ಅವ್ರಿಗೆ ಉಳ್ಕಿರಂಗಿಲ್ಲ. ಏನು ನೋಡಿದ್ದು ನೋಡಿದ್ದೆ, ಎಳ್ಳಾಕಿ ಎಳ್ಳಾಕಿ ನೋಡಿದ್ದು ನೋಡಿದ್ದೆ ನೋಡಿದ್ದು ನೋಡಿದ್ದೆ. ಬೇಡ ಅತ್ತ. ನಮ್ಮ ಹಳ್ಳಿಗಳಾರ್ದು ಹಿಂಗೇನಿ ಪಾಪ, ಅವ್ರಿಗೆ ಏನು ಹೇಳ್ತೀಯ? ಬೆಂಗಳೂರಾಗಂದ್ರೆ ಸುಮ್ಮನೆ ತಾಕಂತಾರತ್ತ, ಸುಮ್ಮನೆ ಕವರ್ ಕವರ್ ಕಟ್ಟಿ 10 ರೂಪಾಯಿ ಕವರ್ 10 ರೂಪಾಯಿ ಕವರ್ ಅಂತ ಮಾರಿಕ್ತಾರೆ, ಸುಮ್ಮನೆ ತಾಕ ಬಿಡ್ತಾರತ್ತ. ನೀನು ಅದನ್ನೇ ಹೇಳ್ತೀಯ. ಮತ್ತೆ ನಮ್ಮ ಹಳ್ಳಿ ಹೆಂಗಸ್ರು ಹೆಂಗಂತ ಹೇಳಿ ಗೊತ್ತಾಗದು ಬ್ಯಾಡ್ವಿ, ಅದಕ್ಕೆ ಹೇಳ್ತೀನಿ ಬಿಡಿ ಲಸ್ಮಕ್ಕ. ಬೆಂಗಳೂರು ಪಂಗ್ಳೂರಾಗಾದ್ರೆ ಒಟ್ಟು ಕವರ್ಗಳು ಕಟ್ಟಿಕ್ತಾರೆ. ಇಲ್ಲಿ ನಮ್ಮ ಹಳ್ಳಿ ಕಡೆಗೆ ನೋಡ್ರಿ, ಎಲ್ಲ ತಂದಿರ್ತಾರೆ ಒಳ್ಳೆವ, ಆವಾಗಲೇ ಕಿತ್ಕೊಂಡು ಆವಾಗಲೇ ತಂದಿರ್ತಾರೆ ಫ್ರೆಶ್ ಮಾಲು. ಬೋಲ್ ಚೆನ್ನಾಗಿರ್ತಾವ ಹಂಗೆ ಬದನೆಕಾಯಿ ಎಣ್ಣೆ ಸಾರು ಮಾಡಾಕು, ಬಜ್ಜಿ ಮಾಡಾಕು ಬೋಲ್ ಚೆನ್ನಾಗಿರ್ತವೆ. ನೀವು ಹಿಂಗೆ ತಾಂತೀರಿ. ನೀವು ಹಿಂಗೆ ತಾಮದ್ ನೆನಪಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.